ಫಾರೆಸ್ಟ್ ಇಲಾಖೆ ಈ ಸತಿ ಅದಕ್ಕೆ ಅವ್ರಿಗೆ ಸಂಬಳ ಕೊಟ್ಕೊಂಡು, ಈಗ ಅವ್ರು ಸಂಬಳ ಕೊಡೋರು ಯಾರಲ್ಲಿ? ಅವರು ನೋಡ್ಬೇಕು ಎಷ್ಟು ಹುಲಿ ಇದಾವೋ, ಎಷ್ಟು ಎಕರೆ ಭೂಮಿ ಇದೆ, ಎಷ್ಟು ಟೆರಿಟರಿಗಳಿದೆ, ಎಷ್ಟು ನೀರು ಬೇಕು, ಅದು ಅವೈಜ್ಞಾನಿಕ ಏನಾಗುತ್ತೆ ಅನ್ನೋದು ಲೆಕ್ಕಾಚಾರ ಗೊತ್ತಿಲ್ಲ. ಇಲ್ಲಿ ಇರ್ಬೇಕಾದ್ರೆ 100 ಹುಲಿ, 90ರಿಂದ 100 ಹುಲಿ, 156 ಹುಲಿ ಅವ. ಅಷ್ಟು ಹುಲಿಗೆ ಜಾಗ ಎಲ್ಲಿ? ಹುಲಿ ನಾವು ತಿನ್ನಕ್ಕದ್ದ? ಪ್ರಕೃತಿನೇ ಅದನ್ನ ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್ ಮಾಡ್ಬೇಕಾದ್ರೆ ಏನೆಲ್ಲ ಮಾಡ್ಬೇಕು? ನೀರಿಲ್ಲದೆ ಸಾಯಬೇಕು, ಮೇವಿಲ್ಲದೆ ಸಾಯಬೇಕು, ಅವು ಒಬ್ಬರು ಒಂದು ಕಚ್ಚಾಡಿದಾಗ ಟ್ರೀಟ್ಮೆಂಟ್ ಕೊಡಬಾರ್ದು, ಈ ಥರ ಸಾಯಬೇಕು ಹೊರತು ಇವ್ರು ಒಳಗಡೆ JCBನ ನುಗ್ಗಿಸಿ ನಿಮಗೆ ಒಳಗಡೆ ತಗೊಂಡೋಗಿ ಎಲ್ಲನೂ ಗಾಸ್ ಮಾಡಿ ಅವು ಒಳಗಡೆ ಬರ್ತಾವೆ. ಮತ್ತು ಇಲ್ಲಿ ಹಂದಿಗಳು, ಜಿಂಕೆಗಳು ಊರೊಳಗಡೆ ಅವ, ಹುಡ್ಕೊಂಡ್ ಬರ್ತಾವೆ. ಫಾರೆಸ್ಟು, ಬೇರೆ ಬೇರೆ ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲರಿಂದನೂ ನಮಗೆ ತೊಂದರೆ ಅಲ್ವಾ? ಈ ತೊಂದರೆನ ಅನುಭವಿಸ್ಕೊಂಡೇ ನಾವು ಬೆಳೀತಾ ಇದ್ದೀವಿ. ಈ ಲಾಸೋ, ಲಾಭನೋ, ಕಷ್ಟನೋ, ಸುಖನೋ, ಬೆಳೆ ಬೆಳ್ಕೊಂಡು ಮತ್ತು ಜೊತೆಗೆ ಪ್ರಕೃತಿ ವಿಕೋಪಗಳು ಎಲ್ಲರನ್ನೂ ನಾವು ಬೆಳ್ಕೊಂಡು ಬೆಳೀತಾ ಇದ್ದೀವಿ. ಇದೆಲ್ಲ ಜೊತೆಗೆ ಇದು ನಮ್ಮ ಹಣೆ ಬರ ಅಲ್ಲ, ಸುಮ್ಮನೆ ಹಣೆ ಬರ ಅದು ನಿಜ, ಅದು ಒಂದು ಕಡೆ ಇರ್ಬೋದು. ಆದರೆ ನಮ್ಮಂತ ಆಳ ಅಂತ ಏನು MLA, MP, ಮಿನಿಸ್ಟ್ರುಗಳಿದ್ದಾರೆ, ಜೊತೆಗೆ ಅಧಿಕಾರಿಗಳಿದ್ದಾರೆ, ಇವರೆಲ್ಲರ ಮೋಸದ ಇದರಿಂದ ಇವತ್ತು ನಾವು ಹಾಳಾಗ್ತಾ ಇದ್ದೀವಿ. ಯಾಕಂದರೆ ನಾವು
ಸುಮಾರು 2 ಗಂಟೆ ರಾತ್ರಿ ಅಂತ ಕಾಣಿಸುತ್ತೆ. ಆ ಸಂದರ್ಭದಲ್ಲೂ ಕೂಡ ಬಂದು ಅರಣ್ಯ ಅಧಿಕಾರಿಗಳ ಬಗ್ಗೆ ವಿರುದ್ಧ ಅವರ ಕ್ರಮವನ್ನು ಖಂಡಿಸಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಆಗ ಕೂಡ ಬಂದು ಆ ಒಂದು ಸಂದರ್ಭ ರಾತ್ರಿ ಅನ್ನೋದು ಕಾಣದೇ ಬಂದು ರೈತರ ಪರವಾಗಿ ಬಂದು ಆ ಒಂದು ಸಭೆಯಲ್ಲೂ ಕೂಡ ಭಾಗವಹಿಸಿದರು. ಈ ಒಂದು ಸಂದರ್ಭದಲ್ಲಿ ರೈತರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಈ ಒಂದು ಸಭೆಗೆ ರೈತರ ಒಂದು ಹಿತನುಡಿಗಳನ್ನು ಹೇಳಬೇಕು ಅಂತ honnurprakash ರವರು ಈ ಒಂದು ಮುಳ್ಳೂರು ಗ್ರಾಮಕ್ಕೆ ಬಂದಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ, ರೈತ ಬಾಂಧವರ ಪರವಾಗಿ, ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತ.
ಪಾದಾರವಿಂದಗಳು ನಮಸ್ಕರಿಸ್ತಾ ಎಲ್ಲ ಗೌರವಾನ್ವಿತ ಅನ್ನದಾತ ರೈತ ಬಂಧುಗಳೇ, ಸಹೋದರ ಸಹೋದರರೇ, ಇಲ್ಲಿ ಬರೋ ಉದ್ದೇಶ ಇರಲಿಲ್ಲ. ಶಿವು ಏನೋ ಒಂದು ಬೆಳಗ್ಗೆನೇ ನಾವು ಒಂದು ಹುಲಿ ನೋಡಬೇಕು ಅನ್ನೋ ಆಸೆ ಇತ್ತು ನಮಗೆ. ಆ ಮರಿಗಳನ್ನ ನೋಡ್ಬೇಕಂತ ಫೋನ್ ಮಾಡಿದಾಗ ಸ್ವಲ್ಪ ತಗೊಂಡು ಹೊರಟೋಗಿದ್ರು. ನಾವು ಅಲ್ಲಿ ಬೇಲ್ಕುಪ್ಪ ದೇವಸ್ಥಾನದ ಬಗ್ಗೆ ಸುಮಾರು ಜನ ಸುಮಾರು ನಮ್ಗೆ ಒಳಗಡೆ ಬಿಡಲ್ಲ ಎಲ್ಲ ಎಲ್ಲ ಕಂಪ್ಲೇಂಟ್ಗಳಿತ್ತು. ನಾವು ಹತ್ರದಿಂದ ನೋಡೋ ಏನದು ಸುಮ್ಮನೆ ಸುಮ್ಮನೆ ನಾವು ಹೋರಾಟ ಮಾಡೋಕ್ಕಿಂತ ನಾವೇ ಫಸ್ಟ್ ಹೋಗಿ ನೋಡಿ ಏನಾಗಿದೆ, ಅದು ಹತ್ತತ್ರಕ್ಕೆ ಬಂದ್ಬಿಟ್ಟಿತ್ತು ಜಾತ್ರೆ, ಇನ್ನೇನು ಮಾಡೋಕ್ಕಾಗಲ್ಲ. ಸದ್ಯ ಜಾತ್ರೆ ನೋಡೋಣ ಅಂದ್ಬಿಟ್ಟು ಬಂದು ಅದೆಲ್ಲ ನೋಡಿ ಪುನಃ ಸರಗೂರು ಕಬಿನಿ ಡ್ಯಾಮ್ ಎಲ್ಲ ನೋಡ್ಕೊಂಡು ಅಲ್ಲಿ ಒಂದಷ್ಟು ಜನ ಇದ್ದರು, ಅದೆಲ್ಲ ಮಾತಾಡ್ಸ್ಕೊಂಡು ಹಾಗೆ ಬತ್ ಬತ್ತ ಫೋನ್ ಮಾಡೋದು ಬಂದು ಇಲ್ಲಿ ಕೆಲಸ ಮಾಡ್ತೀವಿ. ಒಂದೊಂದು ಕಡೆ ರಾತ್ರಿ 12 ಗಂಟೆ, 12 ಗಂಟೆ ಕೆಲಸ ಮಾಡ್ತೀವಿ.
ಏನು ಹೇಳಿ, 12 ಗಂಟೆ 13 ಗಂಟೆ ರೆಸ್ಟೇ ಇರೋದು ನಮ್ಗೆ. ಆ ಥರ ನಾವು ಕೆಲಸ ಮಾಡ್ತೀವಿ ವ್ಯವಸಾಯದಲ್ಲಿ. ಹಾಗೂ ನಾವು ಲಾಸ್ ಆಯ್ತಾ ಇದ್ದೀವಿ, ಹಾಗೂ ನಾವು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀವಿ. ಅವರೆಲ್ಲ 2 ಗಂಟೆ 1 ಗಂಟೆ ಕೆಲಸ ಮಾಡ್ತಾರೆ. ಕೆಲಸ ಎಲ್ಲರಿಗೂ ಒಂದೇ. ಆ ಶ್ರಮ, ನಾನು ಮನುಷ್ಯ, ಅವನು ಮನುಷ್ಯ. ಅವ್ರು 1 ಗಂಟೆ 2 ಗಂಟೆ ಕೆಲಸ ಮಾಡೋರು ಒಳ್ಳೆ ಶ್ರೀಮಂತರಾಗ್ತಾ ಇದ್ದಾರೆ. ನಾವೆಲ್ಲ ಮಾಡೋರು ನಮಗೆ ವೈಜ್ಞಾನಿಕ ಬೆಲೆ ಇರ್ಬೋದು, ಅದಿರ್ಬೋದು, ಇದಿರ್ಬೋದು, ಯಾವುದಕ್ಕೂ ಸಿಕ್ಕಾಕೊಳ್ಳಲ್ಲ ಅವರು. ಅವರು ಶ್ರೀಮಂತ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಂದರೆ ಒಳ್ಳೆ ಶ್ರೀಮಂತ ಆಯ್ತಿರ್ತಾನೆ. TP member, ZP member, MLAಗಳು, ಅವ್ರು ಏನು ಮಾತಾಡೋಕ್ಕೆ ಆಗಲ್ಲ, ಆ ಮಟ್ಟಕ್ಕೆ ಹೋಯ್ತಾರೆ. ಇದೆಲ್ಲ ದಾಳಿಗೆ ಯಾಕೆ ದಾಳಿ? ಪಾದಾರವಿಂದಗಳು ನಮಸ್ಕರಿಸ್ತಾ ಎಲ್ಲ ಗೌರವಾನ್ವಿತ ಅನ್ನದಾತ ರೈತ ಬಂಧುಗಳೇ, ಸಹೋದರ ಸಹೋದರರೇ, ಇಲ್ಲಿ ಬರೋ ಉದ್ದೇಶ ಇರಲಿಲ್ಲ. ಶಿವು ಏನೋ ಒಂದು ಬೆಳಗ್ಗೆನೇ ನಾವು ಒಂದು ಹುಲಿ ನೋಡ್ಬೇಕು ಅನ್ನೋ ಆಸೆ ಇತ್ತು ನಮಗೆ. ಆ ಮರಿಗಳನ್ನ ನೋಡ್ಬೇಕಂತ ಫೋನ್ ಮಾಡಿದಾಗ ಅಷ್ಟೊತ್ತು ತಗೊಂಡು ಹೊರ್ಟೋಗಿದ್ರು. ನಾವು ಅಲ್ಲಿ ಬೇಲ್ಕುಪ್ಪ ದೇವಸ್ಥಾನದ ಬಗ್ಗೆ ಸುಮಾರು ಜನ ಸುಮಾರು ನಮ್ಗೆ ಒಳಗಡೆ ಬಿಡಲ್ಲ ಎಲ್ಲ ಎಲ್ಲ ಕಂಪ್ಲೇಂಟ್ಗಳಿತ್ತು. ನಾವು ಹತ್ರದಿಂದ ನೋಡೋ ಏನದು ಸುಮ್ಮನೆ ಸುಮ್ಮನೆ ನಾವು ಹೋರಾಟ ಮಾಡೋಕ್ಕಿಂತ ನಾವೇ ಫಸ್ಟ್ ಹೋಗಿ ನೋಡಿ ಏನಾಗಿದೆ. ಅದು ಹತ್ತತ್ರಕ್ಕೆ ಬಂದ್ಬಿಟ್ಟಿತ್ತು ಜಾತ್ರೆ, ಇನ್ನೇನು ಮಾಡೋಕ್ಕಾಗಲ್ಲ. ಸರಿ ಜಾತ್ರೆ ನೋಡೋಣ ಅಂದ್ಬಿಟ್ಟು ಬಂದು ಅದೆಲ್ಲ ನೋಡಿ ಪುನಃ ಸರಗೂರು ಕಬಿನಿ ಡ್ಯಾಮ್ ಎಲ್ಲ ನೋಡ್ಕೊಂಡು ಅಲ್ಲಿ ಒಂದಷ್ಟು ಜನ ಇದ್ದರು, ಅದೆಲ್ಲ ಮಾತಾಡ್ಸ್ಕೊಂಡು ಹಾಗೆ ಬರ್ತಾ ಬರ್ತಾ ಫೋನ್ ಮಾಡೋದು ನಿಮ್ಮೂರಿಗೆ ಬಂದು ಇಲ್ಲಿ.